ಟಿ.ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಾಯಕಲ್ಪ ಕಲ್ಪಿಸಿ ಹೈಟೆಕ್ ರೂಪ ಕೊಟ್ಟಿರುವ ಮೈಸೂರಿನ ನಾರಿ ಟ್ರಸ್ಟ್ ಹಾಗೂ ಎಲ್ಯೂಷಿಯನ್ ಕಂಪನಿ ಸಂಸ್ಥಾಪಕರಾದ ಸಿಎಸ್ ಮುರಳೀಧರ ಹಾಗೂ ಶರತ್ ಸೇರಿದಂತೆ ತಂಡದವರಿಗೆ ಶಾಲೆಯ ವತಿಯಿಂದ ಭಾವನಾತ್ಮಕ ಕೃತಜ್ಞತಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಎಸ್ಎಂ ಗಾಯತ್ರಿ, ಸಿಂಗಾಪುರ ಶ್ರೀನಿವಾಸ್ ಸೇರಿದಂತೆ ಶಾಲೆಯ ಸಹ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮಾತನಾಡಿ, ಕಳೆದ ಐವತ್ತು ವರ್ಷಗಳ ಹಿಂದಿನ ಶಾಲೆಗೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ರೀತಿ ಎಲ್ಲ ಸವಲತ್ತುಗಳನ್ನು ನೀಡಿ ವಿದ್ಯಾರ್ಥಿಗಳ ಓದಿಗೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ ಒಂದೂವರೆ ವರ್ಷಗಳಿಂದ ನಮ್ಮ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದಲ್ಲಿ ಶಾಲೆಯ ಅಭಿವೃದ್ಧಿಗೆ ಚಾಲನೆ ನೀಡಿದ ನಾರಿ ಟ್ರಸ್ಟ್ ಸಂಸ್ಥಾಪಕರಾದ ಮುರಳಿ ಅವರು ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಶಾಲೆಯ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳು ನೋಡಲು ಸುಂದರವಾಗಿದ್ದಾಗ ಮಾತ್ರ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲು ಮಾಡಿಸುತ್ತಾರೆ. ಆ ನಿಟ್ಟಿನಲ್ಲಿ ನಾರಿ ಟ್ರಸ್ಟ್ ಸಂಸ್ಥೆ ಹಾಗೂ ಎಲ್ಯೂಷಿಯನ್ ಕಂಪನಿ ನಮ್ಮ ಶಾಲೆಯ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿ ಅವರ ಸೇವೆಯನ್ನ ಸ್ಮರಿಸಿದರು.
ಅನ್ನುವಂಥ ಒಂದು ಸುಭಾಷಿತ ಇದೆ. ಹೀಗೆ ಈ ಒಂದು ಇವತ್ತು ನಾವು ಕೂತಿರ್ತಕ್ಕಂಥದ್ದು ಒಂದೂವರೆ ತಿಂಗಳಿಂದ ಈ ಶಾಲೆಯ ರೂಪ ಈ ರೀತಿ ಇರಲಿಲ್ಲ. ಒಂದೂವರೆ ತಿಂಗಳಿಂದನೇ ನಂತರದಲ್ಲಿ ಒಂದೂವರೆ ತಿಂಗಳ ನಂತರದಲ್ಲಿ ಶಾಲೆಯ ಒಂದು ರೂಪುರೇಷೆನೆ ತುಂಬಾ ಬದಲಾವಣೆ ಆಗಿದೆ, ತುಂಬಾ ಆಕರ್ಷಣೀಯವಾಗಿದೆ, ತುಂಬಾ ಸುಸಜ್ಜಿತವಾಗಿದೆ. ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ಅನೇಕ ಈ ಗುರಿಯನ್ನು ಮುಟ್ಟಬೇಕಾದ್ರೆ ಅನೇಕ ತೊಂದರೆಗಳು ಆಗಿವೆ, ತುಂಬಾ ಅನುಕೂಲಗಳು ಆಗಿವೆ. ಅವು ಎಲ್ಲವುಗಳನ್ನ ಲೆಕ್ಕಿಸದೆ ಅವಕ್ಕೆಲ್ಲಕ್ಕೂ ಕೂಡ ಜಗ್ಗದೆ ಕುಗ್ಗದೆ ಈ ಒಂದು ಗುರಿಯನ್ನು ತಲುಪೋದಕ್ಕೆ ನಮ್ಮ ನಾರಿ ಟ್ರಸ್ಟ್ ಆಗಿರ್ಬೋದು, ಎಲ್ಯೂಷನ್ ಕಂಪ್ನಿಯ ಆಗಿರ್ಬೋದು, ಅದರ ಮುಂದಾಳತ್ವವನ್ನು ಇಲ್ಲಿ ವಹಿಸಿ ನಮ್ಮ ಶಾಲೆಯಲ್ಲಿ ಎಲ್ಲಾ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಟ್ಟಂತಹ ಶ್ರೀ ಮುರಳೀಧರ್ ಸರ್ ಅವರು ಆಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾವು.
ನಾರಿ ಟ್ರಸ್ಟ್ನವರ ಪದಾಧಿಕಾರಿಗಳು ಸೇರಿ ಈ ನಮ್ಮ ಶಾಲೆನ ನಾವೊಂದು ಐವತ್ತು ವರ್ಷಗಳ ಮೊದಲು ನೋಡಿದಂಥ ಈ ಶಾಲೆ ಇವತ್ತು ಹೇಗಿದೆ ಅಂತಂದರೆ, ಯಾವುದೇ ಒಂದು ಒಳ್ಳೆಯ ಶಾಲೆ ಕಡಿಮೆ ಇಲ್ಲದಂತೆ ತುಂಬ ಚೆನ್ನಾಗಿ ಪ್ರಬುದ್ಧವಾಗಿ ಬೆಳೆದಿದೆ. ಇದಕ್ಕೆ ಕಾರಣಕರ್ತರಾದಂಥ ಶ್ರೀ ಮುರಳಿ ಅವರಿಗೆ ನಾನು ನನ್ನ ಪರವಾಗಿ ಮತ್ತು ತಲಕಾಡಿನ ಎಲ್ಲ ಜನತೆಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಈ ಕಾಲದಲ್ಲಿ ನನ್ನ ದುಡ್ಡಲ್ಲಿ, ನನ್ನ ಹಣದಲ್ಲಿ, ನಾನೆಲ್ಲಿ ನನ್ನ ನನ್ನ ಜೇಬು ತುಂಬಿಕೊಳ್ಳೋಕೆನೆ ಪ್ರಯತ್ನ ಪಡ್ತಿರೋ ಈ ದೇಶದ ಜನ ಜನ ಜನಗಳ ಮಧ್ಯದಲ್ಲಿ ಇಂಥ ಒಂದು ವ್ಯಕ್ತಿ, ಇಂಥ ಒಂದು ಟ್ರಸ್ಟ್ ಇರೋದು ಬಹಳ ಅಪರೂಪ ಅಂತ. ಅದನ್ನ ಅದು ನನಗನ್ಸೋ ಮಟ್ಟಿಗೆ ಈ ಕೆಲಸಗಳನ್ನ ದೇವರೇ ಹಚ್ಚಿ ಕಳಿಸಿರ್ತಾನೆ ಅನ್ಸುತ್ತೆ. ಆ ಕಾರಣಕ್ಕೆ ಅವರು ಈ ಒಂದು ಕೆಲಸ ಮಾಡೋದು ಮುರಳಿ ಅವ್ರಿಗೆ ಸೇರಿದ್ದು ಅಂತ ಹೇಳಿ ಅವರು ಈ ಕೆಲಸನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಇದನ್ನ ಕಾನ್ಸೆಪ್ಟ್ಗಳನ್ನೇ ಬೇರೆ ಬೇರೆ ರೀತಿಯಲ್ಲಿ ಆ ನೂರಾರು ರೀತಿಯ ಬಣ್ಣಗಳನ್ನೆಲ್ಲ ಬಳದು ನಮ್ಮ ಶಾಲೆನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ನಾವು ಎಷ್ಟು ಹೇಳಿದ್ರು, ಎಷ್ಟು ಹೊಗಳಿದ್ರು ಸಾಲೋದಿಲ್ಲ. ಅವ್ರಿಗೆ ಆ ದೇವರು ಮತ್ತಷ್ಟು ಆರೋಗ್ಯ, ಹಣ ಎಲ್ಲವನ್ನು ಒದಗಿಸಿ ಇಂಥ ಇನ್ನೂ ಹತ್ತಾರು ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ, ಅದರಲ್ಲೂ ಕನ್ನಡ ಮಾಧ್ಯಮದ ಶಾಲೆಗಳನ್ನ.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀನಿವಾಸ್, ಸದಸ್ಯರುಗಳಾದ ಮಂಜುಳಾ, ಗೌರಮ್ಮ, ಗೋಪಿಕೃಷ್ಣ, ಗೋವಿಂದರಾಜು, ಬಾಲು, ಭಾರ್ಗವ, ಅಶೋಕ್, ಪ್ರದೀಪ್, ಮೋಹನ್ ಬಾಬು, ಹಳೆಯ ವಿದ್ಯಾರ್ಥಿಗಳಾದ ಶಿವಶಂಕರ್, ಸಿಂಗಾಪುರ ಶ್ರೀನಿವಾಸ್, ನಿಂಗರಾಜು ಸೇರಿದಂತೆ ಸಹ ಶಿಕ್ಷಕರು ಹಾಗೂ ಪೋಷಕರು ಹಾಜರಿದ್ದರು.